ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಹಾಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ದಾಗ ತಿಳಿಸ್ರಿ ಫ್ರೆಂಡ್ಸ. ಆಮೇ ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಮಾಡೋಕ್ಕೆ ಏನು ಕಾರಣಪ್ಪ ಅಂದ್ರೆ, ಸೊ ಸ್ವಲ್ಪ ಸ್ವಲ್ಪ ಜನ ಸ್ವಲ್ಪ ಕಮೆಂಟ್ ಹಾಕ್ತಾ ಇದ್ರಿ. ಯೂಟ್ಯೂಬ್ ನಂದು ಲಾಸ್ಟ್ ಟೈಮ್ ಒಂದು ಸ್ವಲ್ಪ ಯೂಟ್ಯೂಬ್ ಡಿಲೀಟ್ ಆಗಿತ್ತಲ್ರಿ ಚಾನಲ್, ಅದ್ರ ಸಂಬಂಧ ಅದು ಯಾ ಯಾಕೆ ಡಿಲೀಟ್ ಆಗಿತ್ತು, ಏನು ನಿಮ್ದು ಏನು ಪ್ರಾಬ್ಲಮ್ ಆಗಿತ್ತು ಅದು ಅಂತಂದು ಕೇಳಾಕತ್ತಿದ್ರು ರೀ. ಅದ್ರ ಸಂಬಂಧ ನಾನು ಒಂದು ಸ್ವಲ್ಪ ಅದ್ರ ಬಗ್ಗೆ ಹೇಳ್ಬೇಕಂತಂದು ಇವತ್ತಿನ ವೀಡಿಯೋದಾಗ ಒಂದು ಸ್ವಲ್ಪ ವೀಡಿಯೋ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಏನಾದರೂ ನಾನು ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ ಫ್ರೆಂಡ್ಸ, ಯಾಕೆ ವಿಡಿಯೋ ಡಿಲೀಟ್ ಆಗಿತ್ತು ಯಾಕಿಲ್ಲ ಅನ್ನೋದು ಹೇಳ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ನಾನು ಸ್ಟಾರ್ಟಿಂಗ್ ವಿಡಿಯೋ ಮಾಡ್ದಾಗಂತೂ ಲೈವ್ ವಿಡಿಯೋದಾಗ ಜಾಸ್ತಿ ಬರ್ತಿದ್ದೆ ರೀ. ಲೈವ್ ವಿಡಿಯೋದಾಗ ಜಾಸ್ತಿ ಬಂದಾಗಂತೂ ನಂಗೆ ಅದು ಇದನ್ನೆಲ್ಲ ಏನು ಗೊತ್ತಿರಲಿಲ್ಲ ರೀ. ಇದು ಯೂಟ್ಯೂಬ್ ಪಾಲಿಸಿ ಬಗ್ಗೆ ಗೊತ್ತಿತ್ತು, ಬಟ್ ಅದನ್ನು ಮಾಡಿದ್ರೆ ಅದು ಏನೋ ಒಂದು ತಪ್ಪು ಮಾಡಿದರೆ ಅದು ಇಷ್ಟೆಲ್ಲ ಶಿಕ್ಷೆ ಆಗುತ್ತೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ ರೀ. ಅದು ಸಣ್ಣ ಮಕ್ಳ ಸಲುವಾಗಿ. ಸೊ ನಾನು ಲೈವ್ ವಿಡಿಯೋ ಬರ್ತಾಯಿದ್ದೆ ರೀ, ರಾತ್ರಿ ಒಂಬತ್ತು ಗಂಟೆ ಒಂಬತ್ತು ನಲ್ವತ್ತೈದು ಹಿಂಗೆ ಬರ್ತಾಯಿದ್ದೆ. ಬಟ್ ಎಲ್ಲರೂ ಕೂಡ ಭಾಳ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ ರೀ. ಅವ್ರಿಗೆ ಎಲ್ರಿಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಆವಾಗಿನ ದಿನಕ್ಕಂದ್ರೆ ನಂಗೆ ಸಿಕ್ಕಾಪಟ್ಟೆ ಜನ ನಂಗೆ ಸಪೋರ್ಟ್ ಮಾಡಿದಾರೆ ರೀ. ಬಟ್ ಈಗೆಲ್ಲ ಅನ್ಕೊತಾ ಇದ್ದಾರೆ ರೀ, ಯಾಕಂದ್ರೆ ನಾವೆಲ್ಲ ಆವಾಗ ಸಪೋರ್ಟ್ ಮಾಡಿದ್ದೀವಿ, ಈಗ ನೋಡು ಬೆಳೆದ ಮೇಲೆ ನಂಗೆ ಹೊಳ್ಳಿನೂ ನೋಡಾಕತ್ತಿಲ್ಲ ಅಂತಂದು ಅಂಥದಂತ ಅಂಥ ಪರ್ಯಂತರು ಯಾರು ಏನು ತಿಳ್ಕೊಬೇಡ್ರಿ. ಯಾಕಂದ್ರೆ ನಾನು ಅದು ಅಷ್ಟು ಬೆಳೆದೀನೂ ಇಲ್ಲ, ಏನೂ ಇಲ್ಲ ರೀ. ಯಾಕಂದ್ರೆ ನಮ್ಮ ಮನ್ಯಾಗಿನ ಪ್ರಾಬ್ಲಮ್ ಸಲುವಾಗಿ ನಾನು ಒಂದು ಸ್ವಲ್ಪ ವಿಡಿಯೋ ಜಾಸ್ತಿ ಮಾಡಿಲ್ಲ ರೀ. ಒಂದೊಂದಾಗಿ ನಮ್ಮ ಮನ್ಯಾಗ ಪ್ರಾಬ್ಲಮ್ ಆಗ್ತಾ ಬಂದವು ರೀ. ಅದ್ರಾಗ ನಾ ಅಮ್ಮಾಗ ಆರಾಮಿರಲಿಲ್ಲ, ಆಮೇಲೆ ನಮ್ಮ ಮನೆ ಇದು ಒಂದು ಪ್ರಾಬ್ಲಮ್ ಆತು ರೀ. ಮನೆ ಕೊ ಅಮ್ಮನ ಮನೆ ಒಂದು ಸ್ವಲ್ಪ ಮಾರ್ತಿಕ ಅದ ಎಲ್ಲ ಟೆನ್ಷನ್ ಆತು ರೀ. ಅದ್ರ ಸಂಬಂಧ ನಂಗೆ ಏನು ಅದ್ರ ಬಗ್ಗೆ ಚಿಂತೆ ಮಾಡಾಕ ಇದ್ರದ ಬಗ್ಗೆ ಜಾಸ್ತಿ ಚಿಂತೆ ಆಗ್ಬಿಡ್ತ್ರಿ. ಅದ್ರ ಸಂಬಂಧ ಎಲ್ಲರೂ ಏನು ತಿಳ್ಕೊಂಡಾರ ಏನೋ ಗೊತ್ತಿಲ್ಲ ರೀ, ನಂಗೆ ಅನ್ಸಾಕತ್ತೈತಿ. ಬಟ್ ಈಗ ನೋಡಿ ಜಾ ಎಲ್ಲ ಮುಗೀತು, ಹಿಂಗೆ ಮುಗಿದ ಮೇಲೆ ನಮ್ಗೆ ಹೊಳ್ಳಿನೂ ನೋಡಾಕತ್ತಿಲ್ಲ ಏನಿಲ್ಲ ಅಂತಂದು ಸ್ವಲ್ಪ ಜನ ಆಲ್ರೆಡಿ ತಿಳ್ಕೊಂಡಿದ್ದಾರೆ ರೀ. ಹಂಗಂತ್ರು ಏನು ನೀವು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನನ್ಗಂತೂ ಅಂಥ ಪರಿ ದೊಡ್ಡ ನಾನೇನು ಸಾಧನೆ ಮಾಡಿಲ್ಲ ರೀ ಯೂಟ್ಯೂಬ್ದಾಗ. ಇನ್ನೂ ಕಾಲು ಇಟ್ಟಿದ್ದೀನಿ ರೀ, ಇನ್ನೂ ಒಂದೊಂದು ಒಂದೊಂದು ಹೆಜ್ಜೆ ಇಡ್ತಾ ಇದ್ದೀನಿ ರೀ. ಬಟ್ ಇನ್ನೂ ಜಾಸ್ತಿ ಹೆಜ್ಜೆ ಇಟ್ ಇಡೋ ಅಷ್ಟು ನನಗೇನು ಯೂಟ್ಯೂಬಿಂದ ಏನೂ ಸಾಧನೆ ನಾನು ಮಾಡಿಲ್ಲ ರೀ. ಅದ್ರ ಸಂಬಂಧ ನಾ ಏನಾದರೂ ನಿಮ್ಮ ಬಗ್ಗೆ ತಪ್ಪು ಮಾಡ ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಯಾಕಂದ್ರೆ ಆವಾಗಿನ ಕಾಲಕ್ಕೆ ನೀವಂತೂ ಸಿಕ್ಕಾಪಟ್ಟೆ ನಂಗೆ ನಾನು ಎಷ್ಟು ಹೇಳಿದ್ರು ಕಮ್ಮಿನ. ಯಾಕಂದ್ರೆ ನಾನು ಬರತ್ತೆ <laughs> ಬರೋ ಅಷ್ಟಾಗ ನಾನು ನೀವು ಕಾಯ್ತಾ ಇದ್ರಿ ಲೈವ್ ವಿಡಿಯೋದಾಗ. ಸೊ ಅವಾಗ ನಾನು ಲೈವ್ ವಿಡಿಯೋ ಮಾಡ್ತಾ ಇದ್ನಲ್ರಿ, ಎಲ್ಲರೂ ಅದೇ ಹೇಳಿದ್ನಲ್ರಿ, ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರು ಆವಾಗಿನ ದಿನಕ್ಕೆ ಅಂತಂದು. ಮತ್ತು ಲೈವ್ ಮಾಡ್ತಾ ಮಾಡ್ತಾ ಡೈಲಿ ನಾನು ಲೈವ್ ವಿಡಿಯೋ ಮಾಡಿದರೆ ಒಂದಿನ ಸಾಯಂಕಾಲ ನಾನು ವಿಡಿಯೋ ಮಾಡ್ತಾ ಮಾಡಕ್ಕೆ ಕುಂತಾರೆ. ಸೊ ವಿಡಿಯೋ ಮಾ ಲೈವ್ ವಿಡಿಯೋ ಹ್ಞೂ ಲೈವ್ ವಿಡಿಯೋನೂ ಮಾಡಿದ್ದಾರೆ. ಅವತ್ತಿನ ದಿನ ನನ್ನ ಮಗಳು ಏನೋ ಮಲ್ಕೊಂಡಿದ್ಲು ರೀ, ಇದಾಗ ಸೋಫಾ ಸೆಟ್ ಮೇಲೆ ಮಲ್ಕೊಂಡಿದ್ಲು. ಸೊ ಟಿ ವಿ ಕೂಡ ಹಚ್ಚಿದ್ವಿ ರೀ. ಟಿ ವಿಗೆ ಅದೇನು ಒಂದು ಸ್ವಲ್ಪ ಕಾಪಿರೈಟ್ ಏನೋ ಬಂದಿಲ್ಲ ರೀ, ಬಟ್ ಅದು ಕೂಡ ಪ್ರಾಬ್ಲಮ್ ಇತ್ತು ರೀ ಲೈವ್ ವಿಡಿಯೋದಾಗ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಂಥವೆಲ್ಲ ಕೆಲಸ ನಿಜ ಮಾಡಾಕನ ಹೋಗ್ಬಾರ್ದು ರೀ, ಈ ತಪ್ಪ ನಾವು ಮಾಡಕ್ಕೆ ಹೋಗ್ಬಾರ್ದು ರೀ. ವಿಡಿಯೋ ಮಾಡಾಕುಂತಿದ್ದಾಗ ಸ್ವಲ್ಪ ನಾವು ಈ ಯೂಟ್ಯೂಬ್ ರೂಲ್ಸ್ ಬಗ್ಗೆ ತಿಳ್ಕೊಂಡೇ ವಿಡಿಯೋನ ಮಾಡ್ಬೇಕು ರೀ. ಯಾಕಂದ್ರೆ ನಂಗೆ ಅಷ್ಟು ಜನ್ರಲ್ ನಾಲೆಜ್ ಅಂತೂ ಇರಲಿಲ್ಲ ರೀ ಅವಾಗ ಯೂಟ್ಯೂಬ್ ಬಗ್ಗೆ ಅಂತ. ಈಗೀಗ ಒಂದು ಸ್ವಲ್ಪ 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 ನಮ್ಮ ಗೊತ್ತಾಗೈತೆ ರೀ, ತಿಳ್ಕೊಂಡಿದ್ದೀನಿ ಒಂದು ಸ್ವಲ್ಪ. ನಂಗೆ ಇದು ಮಾಡಿದ್ರೆ ಒಂದು ಸ್ವಲ್ಪ ಹಿಂಗೆ ಆಗುತ್ತಾ, ಏನಾರು ಪ್ರಾಬ್ಲಮ್ ಆಗುತ್ತಾ ಅನ್ನೋದು ಒಂದು ಸ್ವಲ್ಪ ಜಾಸ್ತಿ ತಿಳ್ಕೊಂಡು ಬಿಟ್ಟಿದ್ದೀನಿ ರೀ. ಆಮೇಲೆ ಅದು ವೀಡಿಯೋ ಮಾಡಕ್ಕೆ ನನ್ನ ಮಗಳು ಮಲ್ಕೊಂಡಿದ್ಲು ರೀ. ಆವಾಗ ನಾನು ಏನು ಮಾಡಿದೆ ಅಂದ್ರೆ, ಅದೇ ಲೈವ್ ವಿಡಿಯೋ ಒಂದು ಸ್ವಲ್ಪ ವಿಡಿಯೋ ಇನ್ನೂ ಯಾರೂ ವ್ಯೂಸ್ ಬಂದಿದ್ದಿಲ್ಲ ರೀ. ವ್ಯೂಸ್ ಬರಲ್ಲ ನನ್ನ ಮಗಳನ್ನ ತೋರಿಸಿ ಒಂದು ಸ್ವಲ್ಪ ಗಲ್ಲ ಇಷ್ಟೇ ನಾನು ಮುಟ್ಟಿದ್ರೆ ಅದು ಅದು ಇಷ್ಟು ಮುಟ್ಟಿದ್ದಕ್ಕೆ ಅದು ಎಷ್ಟು ಅನ್ ಬರೋಬ್ಬರಿ ಅಂದ್ರೂ ಒಂದು ತಿಂಗಳದ ಮ್ಯಾಲೇನ ಮೂರು ತಿಂಗಳೇನೋ ಏನೋ ಹೋತ್ರಿ ನಂಗದು. ಮೂರು ತಿಂಗಳು ಏನೋ ಸ್ಟ್ರೈಕ್ ಬಂತ್ರಿ ಅದು. ಸೊ ಸ್ಟ್ರೈಕ್ ಬಂದು ಈಗ ಒಂದನೇ ಸ್ಟ್ರೈಕ್ ಆಗಿಬಿಟ್ಟಿದ್ರಿ ಅದು. ಯಾಕಂದ್ರೆ ಇದು ಯೂಟ್ಯೂಬ್ದಾಗ ಮೂರು ಸ್ಟ್ರೈಕ್ ಇರ್ತೈತಂತ್ರಿ, ಫಸ್ಟ್ ಸೆಕೆಂಡ್ ಥರ್ಡ್ ಅಂತಂದು. ಸೊ ಅದನ್ನ ಥರ್ಡ್ ಅಂತ ಲಾಸ್ಟ್ ರೂಲ್ಸ್ ಬಂತು, ನಮ್ಮ ಯೂಟ್ಯೂಬೇ ಯೂಟ್ಯೂಬ್ ಚಾನಲೇ ಡಿಲೀಟ್ ಮಾಡ್ತಾರಂತ್ರಿ. ಯೂಟ್ಯೂಬಿಂದನ ಅದನ್ನ ರೂಲ್ಸ್ ಐತಂತ್ರಿ. ಸೊ ಅದ್ರ ಸಂಬಂಧ ಆ ಸ್ಟ್ರೈಕ್ ಬಂದಿತ್ತು ರೀ ನಂಗೆ. ಒಂದು ಮೂರು ತಿಂಗಳ ಏನೋ ಅದಕ್ಕೂ ಕಾದೆ ರೀ ನಾನು. ನಂಗಂತೂ ಸಿಕ್ಕಾಪಟ್ಟೆ ಅಳು ಬಂದಿತ್ತು ರೀ, ಸಿಕ್ಕಾಪಟ್ಟೆ ನೋವು ತಿಂದಿದ್ದೀನಿ. ಆಮೇಲೆ ಅದಾದ ಬಳಿಕ ನಂಗೆ ಅದು ಸ್ಟ್ರೈಕ್ ಬಂದು ಏನಾತಂದ್ರೆ ಒಂದು ಸಡನ್ಲಿ ನಾನು ಒಂದು ಸ್ವಲ್ಪ ದಿನ ಆತು ರೀ, ಅಂದ್ರೆ ಒಂದು ತಿಂಗ್ಳದ ಮೇಲೆ ಆಯ್ತು. ಒಂದು ತಿಂಗ್ಳದ ಮೇಲೆ ಆದಮೇಲೆ ಸಡನ್ನಾಗಿ ನನ್ನ ಯೂಟ್ಯೂಬ್ ಚಾನಲೇ ಡಿಲೀಟ್ ಆಗಿಬಿಡ್ತು ರೀ. ಅದು ಏನೋ ಗೊತ್ತಿಲ್ಲ, ಏ ಏನಾಗಿತ್ತು ಏನೋ ದೇವ್ರಿಗೆ ಗೊತ್ತು ಫ್ರೆಂಡ್ಸ್, ಅದು ಯಾಕೆ ಡಿಲೀಟ್ ಆಗಿತ್ತು ಏನು ಅನ್ನೋದು. ಯಾಕಂದ್ರೆ ನಾವು ಯೂಟ್ಯೂಬ್ದಾಗ ಒಂದು ಸ್ವಲ್ಪ ತಿಳ್ಕೊ ಏನಾರು ಜಗಳ ಆಗಲಿ ಇಂಥ, ಆಮೇಲೆ ಕೆಟ್ಟ ಕೆಟ್ಟ ಬೈಗಳಾಗಲಿ, ಆಮೇಲೆ ಹುಡುಗರು ಒಂದು ಸ್ವಲ್ಪ ಗಾಯ ಆಗಲಿ, ಆಮೇಲೆ ಗಾಯ ಏನಾರ ರಕ್ತ ಇಂಥವೆಲ್ಲ, ಆಮೇಲೆ ಬೆಂಕಿ ಇಂಥದ್ದೆಲ್ಲ ನಾವು ತೋರಿಸಿದ್ರೆ ಈಗೆಲ್ಲ ಸ್ಟ್ರೈಕ್ ಬರ್ತಾವಂತ್ರಿ.
ಸೊ ಇದನ್ನೆಲ್ಲ ನೀವು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಯಾಕಂದ್ರೆ ಆಲ್ರೆಡಿ ನಾನು ಇದನ್ನೆಲ್ಲ ತಪ್ಪು ಅನ್ಭವಿಸ್ಬಿಟ್ಟಿದ್ದೀನಿ ರೀ. ಇದನ್ನ ನೋವು ತಿಂದಿನೂ ತಿಂದೀನಿ ರೀ. ನೀವು ಕೂಡ ಅಂಥವೆಲ್ಲ ಯಾಕಂದ್ರೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಈಗ ಸ್ವಲ್ಪ ಸ್ವಲ್ಪ ಜನ ಸ್ವಲ್ಪ ಹೊಸದಾಗೆಲ್ಲ ಚಾನಲ್ ಮಾಡ್ತಾ ಬರ್ತಿರ್ತಾರೆ ರೀ. ಅವ್ರಿಗೆಲ್ಲ ಇಂಥವೆಲ್ಲ ಗೊತ್ತಿರಂಗಿಲ್ಲ ಏನಿಲ್ಲ. ಸ್ವಲ್ಪ ಯುಟ್ಯೂಬ್ ಬಗ್ಗೆ ನೀವು ರೂಲ್ಸ್ ತಿಳ್ಕೊಂಡು ಒಂದು ಸ್ವಲ್ಪ ಮುಂದೆ ಹೆಜ್ಜೆ ಇಡ್ರಿ. ಯಾಕಂದ್ರೆ ಒಂದೊಂದು ತಪ್ಪು ಮಾಡಿದ್ರೆ ಅದ್ರ ಶಿಕ್ಷೆ ಎಷ್ಟು ದೊಡ್ಡದು ಇರ್ತೈತೆ ಅನ್ನೋದು ಅದು ನಾನು ಅನ್ಭವಿಸ್ಬಿಟ್ಟಿದ್ದೀನಿ ರೀ. ಅದು ಎಷ್ಟು ನಾನು ಅನ್ಭವಿಸ್ಬಿಟ್ಟಿದ್ದೀನಿ. ಬಟ್ ನಾನು ಯುಟ್ಯೂಬ್ ಚಾನೆಲ್ ಮಾಡ್ಬೇಕನ್ನೋದೇ ನಂಗೆ ಒಂದು ತಲೆಯಾಗಿತ್ತು ರೀ. ನಾ ಮಾಡಿದ್ದೀನಿ, ನನ್ನ ಜೀವನಕ್ಕೋಸ್ಕರ ನಾ ಮಾಡಿದ್ದೀನಿ, ಬೇರೆಯವ್ರಿಗೆ ಸಲುವಾಗಿ ನಾನಂತೂ ಮಾಡಿಲ್ಲ. ಯಾಕಂದ್ರೆ ನನ್ನ ಜೀವನನೇ ನನ್ನ ಇದು ರೀ. ಆಮೇಲೆ ಈ ಯುಟ್ಯೂಬ್ ಬಗ್ಗೆನೂ ನಾನು ಸಾಕಷ್ಟು ಜನರ ಜನರ ಬಾಯಾಗ ಅನಿಸ್ಕೊತಾ ಇದ್ದೀನಿ ರೀ. ಅಂದ್ಕೊಂಡ್ರು ಅವರು ಅಂದ್ರೂ ನಾನು ಸುಮ್ಮನೆ ಇದ್ದೀನಿ ರೀ. ಯಾಕಂದ್ರೆ ನಮಗಿಲ್ಲ ಅಂದ್ರೆ ನಂಗೆ ಯಾರೂ ಕೊಡಂಗಿಲ್ಲ ರೀ. ನಾವು ದುಡಿದ್ರೆ, ನಾವು ಸಂಪಾದನೆ ಮಾಡಿದ್ರನ ನಮ್ಮ ಹತ್ರ ಏನೋ ಒಂದು ಸ್ವಲ್ಪ ತಿನ್ನಾಕ ಉಣ್ಣಾಕ ಇರ್ತೈತೆ ರೀ. ನಾವ ಮತ್ತು ಇನ್ನೊಬ್ರು ಹೇಳಾಕತ್ತಾರ ಅಂತಂದು ನಾವು ಅದನ್ನ ಬಿಟ್ಕೊತ ಹೋದ್ರೆ ನಾವು ಯಾವತ್ತೂ ಮುಂದೆ ಬರೋಕ್ಕಾಗಲ್ಲ, ಇಲ್ಲ ನಾವು ಯಾರ್ದು ಸಾಧನೆ ಮಾಡೋಕ್ಕೂ ಆಗಂಗಿಲ್ಲ ರೀ ಫ್ರೆಂಡ್ಸ್. ಸೊ ನನ್ನ ಜೀವನದಾಗೂ ನನ್ನ ಏನೇನೋ ಆಗಿ ಹೋಗಿದೆ ರೀ. ಅದನ್ನೆಲ್ಲ ನಾನು ನೆನೆಸ್ಕೊಂಡ್ರೆ ಇವತ್ತಿನ ದಿನ ಅದನ್ನು ಏನೋ ಒಂಥರ ಮನ್ಸಿಗೆ ನೋವು ಆಗುತ್ತೆ ರೀ. ಅದನ್ನೆಲ್ಲ ನಾನು ದಾಟಿ ಈಗ ನಾನು ಮುಂದೆ ಇನ್ನೂ ಸ್ವಲ್ಪ ನಾನು ಅವ್ರ ಮುಂದೆ ನಾನು ಬೆಳೆದು ತೋರಿಸ್ಬೇಕು ಅನ್ನೋದೇ ನನ್ಗೆ ಆಸೆ ರೀ. ಯಾಕಂದ್ರೆ ನಾನು ಯಾರ ಬಾಯಿಂದ ನಾನು ಅನಿಸ್ಕೊಂಡಿದ್ದೀನಿ ಅವ್ರ ಮುಂದೆ ನಾನು ಇನ್ನೂ ಎತ್ರಕ್ಕೆ ಬೆಳಿಬೇಕು, ಅವರು ನೋಡಿ ನನ್ನ ಹೊಟ್ಟೆ ಕಿಚ್ಚು ಪಡ್ಬೇಕು ಅನ್ನೋದಷ್ಟು ನನಗೆ ತಲ್ಯಾಗ ಕುಂತ್ಬಿಟ್ಟೈತೆ ರೀ. ಯಾಕಂದ್ರೆ ನಂಗೆ ಎಷ್ಟು ಬೈತಾರೆ ಎಷ್ಟು ಅಂತಾರೆ ರೀ. ನನ್ನ ಮನ್ಯಾಗ ನಮ್ಗೆ ಯಾರೂ ಏನು ಅನ್ನಂಗಿಲ್ಲ. ಬಟ್ ವಿಡಿಯೋ ನೋಡಿದವರೆಲ್ಲ ಸೊ ಅವರೆಲ್ಲ ಇಂಥದ್ದೆಲ್ಲ ಮಾಡ್ತಾಳೆ, ಹಂಗೆ ಹಿಂಗೆ ವಿಡಿಯೋ ಮಾಡ್ತಾಳೆ ಅಂತಂದು ಅಂತಾರೆ ರೀ. ಸೊ ನಂಗೆ ಇಷ್ಟ ಆಗಿದ್ದು ನಾನು ಮಾಡಾಕ್ತೀನಿ ರೀ. ನ ಮನ್ಯಾಗ ನಮ್ಮ ಮನ್ಯಾಗ ನಮ್ಮ ಪರ್ಮಿಷನ್ ಆಯ್ತಂದ್ರೆ ಬೇರೆಯವ್ರು ನನ್ಗೆ ಯಾಕೆ ರೀ ಚಿಂತೆ. ಅದ್ರ ಸಂಬಂಧ ನಾನು ಈ ವಿಡಿಯೋಕ್ಕೆ ಕೈ ಹಾಕಿದ್ದೀನಿ ರೀ. ಸೊ ವಿಡಿಯೋಕ್ಕೆ ಕೈ ಹಾಕಿದ್ದೀನಿ ಅಂದ್ರೂ ಯುಟ್ಯೂಬ್ ನಂಗೆ ಯಾವಾಗ ಕೈ ಹಿಡಿತೋ ಗೊತ್ತಿಲ್ಲ. ಬಟ್ ಅದು ಕೈ ಹಿಡಿಯೋ ತನಕ ನಂಗೆ ಸ್ವಲ್ಪ ಕಷ್ಟನ ರೀ. ಆದರೂ ಕಷ್ಟ ಆಯ್ತಂತಂದು ನಾನೇ ಯಾವತ್ತೂ ಹಿಂಜರಿಲಿಲ್ಲ ರೀ. ನಾನು ಕೆಲ್ಸದ ಮನೆಗೂ ಹೋಗ್ತೀನಿ, ಆಮೇಲೆ ಯುಟ್ಯೂಬ್ ಚಾನಲ್ ನಡೆಸ್ತೀನಿ. ಈಗ ಒಂದು ಸ್ವಲ್ಪ ನಾನು ವಿಡಿಯೋ ಮಾಡಿದ್ದಿಲ್ಲ ರೀ. ಈಗ ಇನ್ನು ಮುಂದೆ ಹಾಕಾಕತ್ತೀನಲ್ಲ ವಿಡಿಯೋ, ಒಂದು ಸ್ವಲ್ಪ ಸ್ವಲ್ಪ ನನ್ನ ಕೈಲಿ ಆದಷ್ಟು ನಾನು ವಿಡಿಯೋನ ಮಾಡ್ಕೊತಾ ಬರ್ತೀನಿ ರೀ ಜಿ. ಅದ್ರ ಸಂಬಂಧ ಕೆಲ್ಸಕ್ಕೆ ಹೊಂಟಿದ್ದೀನಿ ರೀ. ಕೆಲ್ಸಕ್ಕೆ ಹೋದ್ರೂ ನನಗೇನು ಇದು ಇಲ್ಲ ರೀ. ಅದ್ರಾಗ ಒಂದು ಸ್ವಲ್ಪ ಸ್ವಲ್ಪ ನನ್ನ ಕೈಲಾದಷ್ಟು ನಾನು ಈ ವಿಡಿಯೋನ ಮಾಡಿ ಹಾಕ್ತೀನಿ ರೀ ಫ್ರೆಂಡ್ಸ್. ಅದ್ರಾಗ ನಾನು ಒಬ್ಬಳೇ ಇರೋ ಸಂಬಂಧ ನನಗೂ ಒಂದೊಂದು ಒಂದೊಂದು ಸಲ ಬೇಜಾರಾಗತ್ತೆ ರೀ. ಯಾಕಂದ್ರೆ ಮಕ್ಳು ಮರಿ ಇದ್ರೆ ಮನ್ಯಾಗ ಏನು ಅನ್ಸಂಗಿಲ್ಲ ರೀ. ಆದ್ರೆ ಒಬ್ಳ ವಿಡಿಯೋದಾಗ ಏನಂತಂದು ತೋರಿಸ್ಬೇಕು, ದಿನಾ ಹಾಕಿದ್ದ ವಿಡಿಯೋನ ನೋಡಿ ನೋಡಿ ನಿಮಗೂ ಕೂಡ ಬೇಸರ ಆಗಿರ್ತೈತೆ ರೀ. ಸ್ವಲ್ಪ ವೆರೈಟಿ ಏನಾದರೂ ವೀಡಿಯೋಸ್ ಇದ್ರೆ ನಿಮಗೂ ಕೂಡ ಹರಸಾಕೈತೆ ರೀ ನನ್ನ ವೀಡಿಯೋಸ್ ನೋಡಾಕೂ. ಅದ್ರ ಸಂಬಂಧ ನಂಗೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ರಿ.
ಅದ್ರ ನಿಜವಾಗ್ಲೂ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಏನೋ ಒಂಥರ ಮಕ್ಳಿದ್ರೆ ಒಂದು ಸ್ವಲ್ಪ ಹರ್ಸ್ ಅನ್ನಿಸ್ತೈತ್ರಿ. ಏನಾದರೂ ಅವ್ರ ಕಾಮಿಡಿ ಆಗಲಿ, ಅವ್ರು ಆಡೋದಾಗಲಿ, ಅದನ್ನು ಕೂಡ ವೀಡಿಯೋ ತೊಗೊಂಡು ನಾವು ಹಾಕ್ತಿರ್ತೇವೆ. ನನ್ನ ಮುಸುಡಿನೇ ನೋಡಿ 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 ನಿಮಗೂ ಬೇಸ್ರ ಆಗ್ಬಿಟ್ಟಿರ್ತೈತ್ರಿ. ಅದ್ರ ಸಂಬಂಧ ಯಾರು ನನ್ನ ವೀಡಿಯೋನೇ ನೋಡ್ತಾ ಇಲ್ಲ ಅನ್ನಿಸಾಕತ್ತೈತ್ರಿ ನಂಗಂದ್ರೆ. ಈಗ ಎರಡು ದಿನ ನಾನು ನನ್ನ ವೀಡಿಯೋಸ್ ನೋಡಿ ವ್ಯೂಸ್ ಎಲ್ಲ ನೋಡಿದ್ನಲ್ರಿ, ಬಹುಶಃ ನನ್ನ ವೀಡಿಯೋಸ್ ನನ್ನ ವೀಡಿಯೋದಾಗ ನಂಗೆ ನೋಡೋಕೆ ಬೇಸ್ರ ಆಗಾಕತ್ತಿರ್ಬೇಕು, ಅದಕ್ಕೆ ನನ್ನ ವೀಡಿಯೋ ಯಾರು ನೋಡಾಕತ್ತಿಲ್ಲ ಅನ್ನಂಗೆ ಆಗಿತ್ತು ರೀ ನಂಗೆ. ಹಾಗೆಲ್ಲ ಏನು ತಿಳ್ಕೊಬೇಡ್ರಿ ಫ್ರೆಂಡ್ಸ, ಸ್ವಲ್ಪ ವೆರೈಟಿಯಾಗಿ ನಾನು ವೀಡಿಯೋಸ್ ಹಾಕಕ್ಕೆ ಟ್ರೈ ಮಾಡ್ತೀನಿ ರೀ. ಅಲ್ಲಿ ತನಕ ನೀವು ನನಗೆ ಸಪೋರ್ಟ್ ಮಾಡ್ತಾ ಇರ್ರಿ ಫ್ರೆಂಡ್ಸ, ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಇನ್ನು ಮುಂದೆ ಹೆಜ್ಜೆ ಸ್ವಲ್ಪ ಜಾಸ್ತಿ ಹೆಜ್ಜೆ ಇಡೋಕ್ಕಾಗಕ್ಕೆ ಸಾಧ್ಯ ರೀ ಫ್ರೆಂಡ್ಸ. ಆಮೇಲೆ ನಿಮ್ಮ ಎಲ್ಲರೂ ಕೂಡ ಫ್ಯಾಮಿಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿರಿ ಫ್ರೆಂಡ್ಸ್ ನನ್ನ ವೀಡಿಯೋಸ್ ಎಲ್ಲ. ಯಾರು ಏನು ಅಂದ್ಕೊಂಡ್ರು ಪರವಾಗಿಲ್ಲ, ಯಾರು ಏನು ತಿಳ್ಕೊಂಡ್ರು ಪರವಾಗಿಲ್ಲ ಫ್ರೆಂಡ್ಸ, ನನ್ನ ಜೀವನ ನನಗೆ ರೀ. ಆಮೇಲೆ ಇದು ಯೂಟ್ಯೂಬ್ ಬಗ್ಗೆ ಅಂತೂ ಇಷ್ಟೆಲ್ಲ ಕತೆ ಐತ್ರಿ ಫ್ರೆಂಡ್ಸ್. ಯಾರು ಏನು ಈ ಇಂಥವೆಲ್ಲ ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ಏನೇ ಇದ್ದರೂ ಒಂದು ಸ್ವಲ್ಪ ಯೂಟ್ಯೂಬ್ ಪಾಲಿಸಿ ಬಗ್ಗೆ ತಿಳ್ಕೊಂಡೇ ವೀಡಿಯೋಸನ್ನು ಮಾಡ್ತಾ ಬರ್ರಿ ಫ್ರೆಂಡ್ಸ. ಎಲ್ಲರೂ ಕೂಡ ಬೆಳೀರಿ, ಆಮೇಲೆ ಇನ್ನೊಬ್ರು ಬೆಳೆಸೋಣ್ರಿ, ಹಾಗೆ ನಾವು ಬೆಳೆಯೋಣ್ರಿ ಅವ್ರ ಜೊತೇಲೆ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿನ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.